ನಮಸ್ಕಾರ, ನನ್ನ ಹೆಸರು ಚಾವಡೆ ಲೋಕೇಶ್ ಅಂತೇಳಿ. ನಾನು ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ ಮತ್ತು ಅಲೆಮಾರಿ ಸಂಘಟನೆಯ ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಮೂಲಕ ನಾನು ವಿಡಿಯೋ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಪಡಿಸೋದೇನಂತ ಹೇಳಿದ್ರೆ, ಸುಮಾರು ಎಪ್ಪತ್ತೆಂಟು ವರ್ಷದಿಂದ ಏನು ಮೀಸಲಾತಿ ಜಾರಿ ಆಯ್ತು, ಅವತ್ತಿಂದ ನಾವು ಮೀಸಲಾತಿ ಪಟ್ಟಿಯಲ್ಲಿದ್ರು ಕೂಡ ಅದರದ ಆ ಗಂಧ ಗಾಳಿನೂ ಗೊತ್ತಿರಲಿಲ್ಲ ನಮ್ಗೆ, ಮೀಸಲಾತಿ ಅನ್ನೋ ಪರಿಕಲ್ಪನೆನೇ ಇರಲಿಲ್ಲ. ಹ್ಮ್ ಅದ್ರದ್ದು ಇತ್ತೀಚೆಗೆ ಕಳೆದ ಒಂದು ಇಪ್ಪತ್ತು ವರ್ಷದಲ್ಲಿ ಎಚ್ಚೆತ್ತರು ಎಚ್ಚೆತ್ತ ಅಲೆಮಾರಿಗಳಲ್ಲಿ ಸ್ವಲ್ಪ ಎಚ್ಚೆತ್ತ ನಾಯಕರು ಕೆಲವರು ಮಾತ್ರ ತಗೊಂಡಾರೆ. ಇನ್ನು ಉಳಿದಂತೆ ಬಹುತೇಕ ಅಲೆಮಾರಿಗಳು ಇನ್ನೂ ತಮ್ಮ ತಮ್ಮ ಸಂವಿಧಾನಬದ್ಧವಾಗಿ ದಕ್ಕಿರುವಂತ ಮೀಸಲಾತಿನ ಖಾತೆನೇ ತೆಗ್ದಿಲ್ಲ. ಹಾಗಾಗಿ ಮಾದಿಗರು ಬಹುಸಂಖ್ಯಾತರಾದ್ರೂ ಕೂಡ ಅವ್ರ ಮೀಸಲಾತಿಯನ್ನ ಪಡೆಯಕ್ಕೆ ತ್ಯಾಗ ಬಲಿದಾನ ಮಾಡಿ ಹೋರಾಟಗಳನ್ನ ಮಾಡಿ ಮೂವತ್ತೈದು ವರ್ಷದ ತನಕ ಆದ್ರೂ ಅದೇನು ಹೋರಾಟದಿಂದ ಬಂದಿಲ್ಲ. ಏನು ಸರ್ವೋಚ್ಚ ನ್ಯಾಯಾಲಯ ತಪ್ರಾಕಿ ಕೊಟ್ಟು ಅಲ್ಲಿ ಒಂದು ಆದೇಶದ ಮೂಲಕ ಇವತ್ತು ಆ ನಾಗಮೋಹನ್ ದಾಸ್ ಆಯೋಗ ಆಗಿ ಆ ಮೀಸಲಾತಿ ಕೊಡುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಟ್ಟರು. ಆದ್ರೆ ನಾಗಮೋಹನ್ ದಾಸ್ ಅವರು ಕೂಡ ಅಲೆಮಾರಿಗಳ ಬಗ್ಗೆ ವಿಶೇಷವಾದ ಜ್ಞಾನ ಮತ್ತೆ ಅವರ ಅರಿವು, ಅವರ ಕಷ್ಟ ನಷ್ಟಗಳ ಬಗ್ಗೆ ಗೊತ್ತಿರೋದ್ರಿಂದ ಐದು ವರ್ಗೀಕರಣ ಮಾಡಿ ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳು ಮತ್ತೆ ಹತ್ತು ಇತರ ಜಾತಿಗಳ ಸೇರಿಸಿ ಒಂದು ಪರ್ಸೆಂಟ್ ಅದೇನು ಮಾನದಂಡನ ಒಳಪಡಿಸಿ ಒಂದ್ ಪರ್ಸೆಂಟ್ ಕೊಟ್ಟಿದ್ರು. ಅದ್ರಲ್ಲಿ ಎ ಗ್ರೂಪ್ ಅಲ್ಲಿ ಇಟ್ಟಿದ್ರು ನಮ್ಗೆ ಫಸ್ಟ್ ಆದ್ಯತೆ ಮೇಲೆ. ಆದ್ರೆ ಅದನ್ನ ಆ ಬರೋಂಥ ದಿನಗಳಲ್ಲಿ ಎಡ ಬಲ ನಮ್ಮ ಸಹೋದರರು ಮತ್ತೆ ಸರ್ಕಾರ, ಆ ನಾನು ಒಂದ್ ಹೇಳೋದಂದ್ರೆ ಸರ್ವೋಚ್ಚ ಏನು ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ ಅಡಿಯಲ್ಲಿ ಏಳು ಸದಸ್ಯರ ಪೀಠ, ಚಂದ್ರಚೂಡ್ ಏಳು ಸದಸ್ಯರ ಪೀಠ ಒಂದು ಮಹತ್ವದ ಆದೇಶ ಕೊಟ್ಟಿತ್ತು. ಏನು ತ್ರೀ ಫಾರ್ಟಿ ಒನ್ ಆರ್ಟಿಕಲ್ ಅನ್ನ ರಿಲ್ಯಾಕ್ಸೇಷನ್ ಕೊಟ್ಟು ಆಯಾ ರಾಜ್ಯಗಳಿಗೆ ಇದನ್ನ ಜಾರಿ ಮಾಡುವಂತ ವಿಶೇಷ ಒಂದು ಅಧಿಕಾರನ ಕೊಟ್ಟು ಮಾಡಿರುವಂತದ್ದನ್ನ ನಾಗಮೋಹನ್ ದಾಸ್ ಅವರು ಅಷ್ಟೇ ಕರಾರುವಕ್ಕಾಗಿ ಬಹಳ ಅಚ್ಚುಕಟ್ಟಾಗಿ ಬಹಳ ನ್ಯಾಯಬದ್ಧವಾಗಿ ನಮಗೆ ಎಲ್ಲ ಒಂದು ಜಸ್ಟಿಸ್ ಅನ್ನ ಕೊಟ್ಟಿದ್ರು ಆಯೋಗದಲ್ಲಿ. ಅದನ್ನ ವ್ಯವಸ್ಥಿತವಾಗಿ ಆ ನಮ್ಮನ್ನ ನಮಗೆ ಇರೋ ಒಂದು ಪರ್ಸೆಂಟ್ ಅನ್ನ ತೆಗೆದು ಮೂರು ವರ್ಗೀಕರಣ ಮಾಡಿ ಬಲ್ಯಾಡ್ರ ಜೊತೆಗೆ ಹಾಕ್ಬಿಟ್ಟಿದ್ದಾರೆ. ಇದು ಬಹಳ ದೊಡ್ಡ ಖಂಡನೀಯ. ಆಮೇಲೆ ನಾವು ಅನೇಕ ಬಾರಿ ಈಗಾಗಲೇ ಮೂವತ್ತೇಳನೇ ದಿವಸ ಹನ್ನೊಂದನೇ ತಾರೀಕಿಂದ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಕೊಟ್ಟಿದ್ದು ಆಹೋರಾತ್ರಿ ಧರಣಿ. ನಾವು ಏನ್ ಹತ್ತೊಂಬತ್ತಕ್ಕೆ ಅವ್ರು ಕೊಟ್ಟರು ಅದನ್ನು ಖಂಡಿಸಿ ನಾವು ಕೇಳ್ತಾ ಇದ್ದೀವಿ. ನನ್ಗೆ ಈಗ್ಲೂ ಈ ಸ ಈ ವೇದಿಕೆ ಮೂಲಕ ಎಡ ಬಲ ಎಡದವರು ಎಡ ಸಮುದಾಯದವರು ನಮ್ಗೆ ಜೊತೆಗಿದ್ದಾರೆ. ಹಾಗೆ ಬಲದವರು ಕೂಡ ನಮ್ಗೆ ಏನು ಕಳೆದ ಮೂವತ್ತು ವರ್ಷದಿಂದ ನಾವು ಸಂಘಟನೆ ಅಲೆಮಾರಿ ಮಾಡ್ಕೊಂತಿದ್ದಾಗ ಅವರು ಸಹಕಾರ ಕೊಟ್ಟಿದ್ರು. ಅವರು ಇತ್ತೀಚೆಗೆ ಈ ವರ್ಗೀಕರಣ ಆಮೇಲೆ ಏಳನೇ ತಾರೀಕು ಆಗಿರೋ ಒಂದು ವಿಚಾರದಲ್ಲಿ ಸ್ವಲ್ಪ ಮುನಿಸ್ಕೊಂಡಿದ್ದಾರೆ. ನಿಮ್ಗೂ ಕೂಡ ನಾನು ಕೈ ಮುಗಿದು ಕೇಳ್ಕೊಂತೀನಿ, ನಮ್ಗೆ ಹೆಚ್ಚೇನ್ ಬೇಡ, ನಮ್ಗೆ ಕೊಟ್ಟಿರೋ ಒಂದು ಪಾಲನ್ನು ನಮ್ಗೆ ಕೊಟ್ಟುಬಿಡಿ ದಯಮಾಡಿ. ಇದಕ್ಕೆ ತೀರಾ ವಿಕೋಪಕ್ಕೆ ಹೋಗೋದು ಬೇಡ.
ನಾವು ಯಾವ್ದು ನಾವು ಹಿಂಸೆ ಅಹಿಂಸೆ ಮಾ ಹಿಂಸೆಗಳು ಮಾಡೋ ಅಂಥವ್ರಲ್ಲ, ನಮ್ಗೆ ಆ ಶಕ್ತಿನೂ ಇಲ್ಲ. ನಿಮ್ಮ ಸಹಕಾರ ಬಹಳ ಅಗತ್ಯ ಇದೆ. ನೀವು ಎಡಬದವರಾಗ್ಬೋದು, ಬಲ್ದವರಾಗಿರ್ಬೋದು, ಮತ್ತೆ ಏನು ನಮ್ಮ ಬೋವಿ, ಲಂಬಾಣಿ, ಕೊರ್ಮ, ಕೊಚ್ಚ ಏನು ಕೊಲಂಬು ಅಂತಾರೆ, ಅವ್ರಿಗೂ ನಾನು ಕೈ ಮುಗಿದು ಕೇಳ್ಕೊಂತೀನಿ, ನಮ್ಗೆ ಒಂದ್ ಪರ್ಸೆಂಟ್ ಕೊಡಿ. ಹೆಚ್ಚು ಮಾಡ್ಕೊಳ್ಳೋಂಥ ಕಾಲದಲ್ಲಿ ನೀವೇನು ಆ ಮೀಸಲಾತಿಯನ್ನ ಆ ಒಂದು ಅಮೆಂಡ್ಮೆಂಟ್ ತಂದು ಹೆಚ್ಚು ಮಾಡ್ಕೊಂತ ಕಾಲದಲ್ಲಿ ಬೇಕಾದ್ರೆ ನೀವು ತಗೊಳ್ಳಿ. ಈಗ ನಾವು ಎಪ್ಪತ್ತೆಂಟು ವರ್ಷ ಬೀದಿಯಲ್ಲಿ ಇದೀವಿ. ಈಗೇನೋ ನಮಗಂತೂ ಆಗಲ್ಲ, ನಮ್ಮ ಮಕ್ಕಳೇನೋ ಒಂದು ಅಷ್ಟಿಷ್ಟು ಓದೋರಿಗೆ ಒಂದು ಅನುಕೂಲ ಕೆಲಸ ಸಿಗತ್ತೆ, ಆ ನೋಡೋ ಆ ಆ ಸೌಭಾಗ್ಯನ ನೋಡಿ ಸಾಯ್ಬೇಕಂತ ಇದೀವಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇಷ್ಟು ದಿನ ನಾವು ಕಾದಿ ರೋಸತ್ತೋಗಿದ್ದೀವಿ. ಈಗ ನಾವು ದೆಹಲಿ ಚಲೋ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ದೆಹಲಿ ಚಲೋ ಕಾರ್ಯಕ್ರಮದ ಮುಂಚೆ ಪತ್ರ ಚಳವಳಿ ಹಾಕೊಂಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಮಕ್ಕಳು, ಮರಿಗಳು, ಅಲೆಮಾರಿ ಮಕ್ಕಳು ತಮ್ಮ ವಿದ್ಯಾಭ್ಯಾಸಕ್ಕೆ ಕುಂಠಿತ ಆಗ್ತೈತೆ, ಮುಂದಿನ ಭವಿಷ್ಯ ಬಹಳ ಭೀಕರವಾಗಿದೆ ಅನ್ಕೊಂಡು ಅವರು ಕೂಡ ಸ್ವತಃ ಪತ್ರ ಚಳವಳಿ ಮಾಡಿ ಮೂಲೆ ಮೂಲೆಯಿಂದ ಅಲೆಮಾರಿ ಟೆಂಟ್ಗಳಿಂದ ರಾಹುಲ್ ಗಾಂಧಿ ಮತ್ತೆ Congress A S C Congress ಆಫೀಸಿಗೆ ಚಳುವ ಪತ್ರಗಳನ್ನ ಕಳಿಸೋದ್ರ ಮೂಲಕ ಪತ್ರ ಚಳವಳಿ ಮಾಡ್ಕೊಂಡಿದೀವಿ. ಮತ್ತೆ ಇಲ್ಲಿ ನಿರಂತರವಾಗಿ ಈ ಚಳವಳಿ ಇರುತ್ತೆ. ನಾವು ಇಪ್ಪತ್ತೊಂಬತ್ತನೇ ತಾರೀಕು ಇಲ್ಲಿಂದ ಸುಮಾರು ಒಂದು ಒಂದು ಸಾವಿರ ಜನ ನಾವು ದೆಹಲಿ ಚಲೋ ರೈಲ್ ಮೂಲಕ ದೆಹಲಿಗೆ ಹೋಗ್ತಾ ಇದೀವಿ. ಒಂದನೇ ತಾರೀಕಲ್ಲಿ ತಲುಪಿಟ್ಟು ಎರಡನೇ ತಾರೀಕು ಗಾಂಧಿ ಜಯಂತಿ ದಿವಸ ನಾವು ಜಂತರ್ ಮಂತರಲ್ಲಿ ನಾವು ಒಂದು ಧರಣಿನ ಹಾಕೊಂತೀವಿ. ಆ ಗಾಂಧಿ ಜಯಂತಿನ ನಾವು ನಾವು ಕರಾಳ ದಿನವಾಗಿ ನಾವು ಆಚರಣೆ ಮಾಡ್ಕೋಬೇಕಂತ ಇದೀವಿ. ಅದಕ್ಕೆಲ್ಲ ರಾಹುಲ್ ಗಾಂಧಿ ಅವರಾಗ್ಲಿ ಮತ್ತೆ ಹೈಕಮಾಂಡ್ ಆಗ್ಲಿ ಅವಕಾಶ ಕೊಡಬಾರ್ದು. ನಾವು ನೀವು ದಯಮಾಡಿ ಅರ್ಥ ಮಾಡ್ಕೊಂಡು ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೊಟ್ಟು ನಮಗೆ ಕೊಟ್ಟಿರೋ ಒಂದು ಪಾಲನ್ನು ನೀವು ಕೊಡ್ಬೇಕು. ಕೊಡದೇ ಇದ್ರೆ ನಾವು ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದೀವಿ ಡೆಲ್ಲಿಗೆ. ನಾವು ಪ್ರಮುಖ ನಾಯಕರು ಬಂದು ನಾವು ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ಮತ್ತೇನು ನಮ್ಮ ಸಂಘಟನೆಗಳು ಆಲ್ ಇಂಡಿಯಾದಲ್ಲಿ ಅಲೆಮಾರಿ ಆದಿವಾಸಿಗಳ ಸಂಘಟನೆಗಳು ಅವರನ್ನು ಒಳಗೊಂಡಂಗೆ ಪ್ರೆಸ್ ಮೀಟ್ ಮಾಡಿ ಮತ್ತೆ ನಿಮ್ಗೆಲ್ಲ ಕಂಡು ನಾವು ಭೇಟಿ ಆಗ್ತೀವಿ. ಆ ಭೇಟಿಯಲ್ಲಿ ನೀವು ಅರ್ಥ ಮಾಡ್ಕೊಂಡು ನಮ್ಗೇನಾದ್ರೆ ನಮ್ಗೆ ಅವಕಾಶ ನಮಗೆ ಡೆಲ್ಲಿಗೆ ಬರ್ದಂಗೆ ನೀವು ಒಂದು ಸೂಕ್ತವಾದ ಅವಕಾಶ ನಮ್ಗೆ ಪಾಲ್ ಕೊಟ್ರೆ ನಮ್ಗೆ ಒಳ್ಳೇದು. ಹಾಗೇನೆ ಈ ತರ ಆ, ಸಮಸ್ಯೆಗಳು, ಮೀಸಲಾತಿಯಲ್ಲಿರೋ ಜಟಿಲತೆಗಳು, ಅದೇನಿದೆ ಇದು ಪ್ರಮೋಷನ್ ಅದ್ರಲ್ಲಿ ಅದನ್ನು ಕೂಡ ಬಗೆಹರಿಸಿ ಎಲ್ಲರೂ ಸಾಮರಸ್ಯದಿಂದ ಬದುಕೋ ರೀತಿಯಲ್ಲಿ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಬರ್ಬ ಎಲ್ಲ ಸಹೋದರರು ಬದುಕೋ ರೀತಿಯಲ್ಲಿ ನೀವು ಒಂದು ನಿಲುವನ್ನು ತಗೋಬೇಕು. ಹಾಗಾಗಿ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಚಳವಳಿ ಮಾಡ್ಕೊಂಡು ಅಲ್ಲಿಗೂ ಹೋಗೋದ್ರೊಳಗೆ ನಾವು ಎಲ್ಲ ಸಾಹಿತಿಗಳು, ಆ ಫಿಲಂ ಆಕ್ಟರ್ಗಳು, ಏನು ಪ್ರಕಾಶ್ ರಾಜ್ ಇದ್ದಾರೆ, ದುನಿಯಾ ವಿಜಯ್, ಧನಂಜಯ್ ಅವರೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಸಾಹಿತಿಗಳು ಬರ್ತಾ ಇದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ನಾವು ಇಲ್ಲಿ ಆ ದೆಹಲಿ ಚಲೋ ಕಾರ್ಯಕ್ರಮ ಮಾಡಿ ರೈಲ್ ಮೂಲಕ ನಾವು ಹೋಗಿ ಒಂದನೇ ತಾರೀಕಲ್ಲಿ ಡೆಲ್ಲಿಯಲ್ಲಿ ತಲುಪಿ ಎರಡನೇ ತಾರೀಕು ಬೃಹತ್ತಾದ ಒಂದು ಏನ್ ಗಾಂಧಿ ಜಯಂತಿ ದಿವಸ ನಾವು ಕರಾಳ ದಿನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಕೊಡಲ್ಲ ಅನ್ಕೊಂತೀನಿ ರಾಹುಲ್ ಗಾಂಧಿ ಅವರು. ಯಾಕಂದ್ರೆ ಅವರು ಪದೇ ಪದೇ ಯಾವುದೇ ಪ್ರವಾಸದಲ್ಲಿ ಇರುವಾಗ ಡಿಸ್ಕವರಿಯಲ್ಲಿ ಆದಿವಾಸಿಗಳ ಬಗ್ಗೆ ವಿಶೇಷ ಗಮನ, ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಕಾಳಜಿ ಹೊಂದಿರುವಂತವ್ರು. ಹಾಗಾಗಿ ತಾವು ಇದಕ್ಕೆ ಅವಕಾಶ ಕೊಡಲ್ಲ. ಇಪ್ಪತ್ತೊಂದನೇ ತಾರೀಕು ನಾವು ಬಂದು ತಮ್ಮನ್ನು ಭೇಟಿಯಾಗಿ ಮಾಡಿದ ಇದಕ್ಕೇನೆ ನೀವು ಅವತ್ತೇ ನಮಗೆ ನೀವು ಕರ್ನಾಟಕ ಸರ್ಕಾರಕ್ಕೆ ಸೂಚನೆ ಕೊಟ್ಟು ನಮ್ಗೊಂದು ಆಗಿರೋ ಅನ್ಯಾಯನ ಸರಿಪಡಿಸ್ತೀರ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೇನಾರೇ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಎರಡನೇ ತಾರೀಕು ಕರಾಳ ದಿನಾಚರಣೆ ಮಾಡೋದ್ರ ಮೂಲಕ ನಾವು ಸೀದಾ ಎ ಎಸ್ ಎಸ್ ಸಿ ನಿಮ್ಮ ಮನೆಯಲ್ಲೇ ಬಂದು ನಾವು ಸಾವಿರಾರು ಜನ ಅಲ್ಲೇ ಕೂತ್ಕೊಂತೀವಿ. ಅದನ್ನೆಲ್ಲ ನಮ್ಮ ಊಟ ತಿಂಡಿ ಇದೆಲ್ಲ ನೀವೇ ನೋಡ್ಕೋಬೇಕು. ನೀವು ಅಲ್ಲಿ ನೀವು ಕೊಡೋವರೆಗೂ ನಾವು ಅಲ್ಲಿಂದ ಬರೋದಿಲ್ಲ ಅಂತ ಹೇಳ್ತಾ ಈ ಮೂಲಕ ನಾನು ಎರಡು ಮಾತನ್ನ ನಾನು ಮುಗಿಸ್ತೀನಿ. ಜೈ ಅಲೆಮಾರಿ, ಜೈ ಭೀಮ್, ನಮಸ್ಕಾರ.